ಕೀ ಆನ್ಸರ್ಸ್ ನೋಡೋಣ ಈಗ. ಸೊ ಎಲ್ಲ ಎಕ್ಸಾಮ್ಸ್ ಆದಮೇಲೆ ಕೀ ಆನ್ಸರ್ಸ್ ಎಲ್ಲ ನಮ್ಮ ಚಾನಲ್ ಅಪ್ಲೋಡ್ ಮಾಡ್ತೀವಿ. ನಿಮ್ಮ ಫ್ರೆಂಡ್ಸ್ ಎಲ್ಲ ಶೇರ್ ಮಾಡಿ ಮತ್ತು ನಿಮ್ಮ ಮಾರ್ಕ್ಸ್ ಎಲ್ಲ ನೀವು ಈಗಲೇ ಗೆಸ್ ಮಾಡ್ಕೊಳ್ಳಿ ಎಷ್ಟು ಬರುತ್ತೆ ಅಂತ. ಸೊ ಸ್ಟಾರ್ಟ್ ಮಾಡೋಣ. ಸೊ ಸೋಷಿಯಲ್ ಎಕ್ಸಾಮ್ಗೆ ಚೆನ್ನಾಗಿ ಪ್ರಿಪೇರ್ ಆಗಿ, ಆಲ್ the best, ಚೆನ್ನಾಗಿ ಬರೀರಿ. ಕನ್ನಡ ವರ್ಣಮಾಲೆಯಲ್ಲಿ ಮಹಾಪ್ರಾಣಾಕ್ಷರಗಳು ಎಷ್ಟಿದಾವೆ? 10, ಆಪ್ಷನ್ ಡಿ. ವಾಗ್ದೇವಿ ಯಾವ ಸಂಧಿ ಅದು? ಜಸ್ತ್ವ ಸಂಧಿ, ಆಪ್ಷನ್ ಬಿ. ತೃತೀಯ ವಿಭಕ್ತಿ ಪ್ರತ್ಯಯ, ತೃತೀಯ ವಿಭಕ್ತಿ ಕಾರಕರ್ತ ಏನಾಗುತ್ತೆ? ಕರ್ಣಾರ್ಥ. ಸೊ ಯಾರ್ದು ಆಪ್ಷನ್ಸ್ ಕರೆಕ್ಟ್ ಇದಾವೆ ಬೇಗ ಬೇಗ ಕಮೆಂಟಲ್ಲಿ ತಿಳಿಸಿ ನಿಮಗೆ ಎಷ್ಟೆಷ್ಟು ಆಪ್ಷನ್ಸ್ ಕರೆಕ್ಟ್ ಆಗಿದಾವೆ ಅಂತ ನಿಮಗೆ. ಅನೇಕ ಉಪ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾದಾಗ ಆ ಉಪವಾಕ್ಯಗಳು ಮುಗಿದಾಗಲೇ ಈ ಚಿಹ್ನೆ ಯೂಸ್ ಮಾಡ್ತಾರೆ. ಯಾವುದು? ಅರ್ಧ ವಿರಾಮ. ಕೊರತೆ ಏನು? ಯಾವ ವ್ಯಾಕರಣ? ಕೃದಂತ ಭಾವನಾಮ, ಕೃದಂತ ಭಾವನಾಮ ಕೊರತೆ. ಆದ್ಮೇಲೆ ಕಣ್ದೆರೆ ಯಾವ ಸಮಾಸ ಅಂದರೆ ಕ್ರಿಯಾ ಸಮಾಸ, ಕಣ್ದೆರೆ ಕ್ರಿಯಾ ಸಮಾಸ. ಹಲವು ಪರಿಮಾಣವಾಚಕ ಅಂದರೆ ತೆಂಕಣ ದಿಗ್ವಾಚಕ. ಕೋಕಿಲ ಕೋಗಿಲೆ ವರ್ಣ ಬಣ್ಣ. ಆಮೇಲೆ ಜನಕ ಜನಕ್ಕೆ ಇಸವಾಸ ಅಂದರೆ ವಿಶ್ವಾಸ. ಕೆನೆ ಮೊಸರು ಜೋಡು ನುಡಿ ಸಾಕು ಸಾಕು ಏನಾಗುತ್ತೆ? ದ್ವಿರುಕ್ತಿ ಆಗುತ್ತೆ ನಿಮಗೆ. ಸೊ ಆಂಗ್ಲ ಸಾಮ್ರಾಜ್ಯದ ವೈಭವ ಕಂಡುಬರುವ ಓಣಿ ಯಾವುದಂದ್ರೆ ಚೇರಿಂಗ್ ಕ್ರಾಸ್. ಬೇಲ್ಗೊಡೆಯ ಅಡಿಯಲ್ಲಿ ಯಾವುದು ಕಾಣುವುದಿಲ್ಲ? ಪರಲೋಕ ಕಾಣುವುದಿಲ್ಲ. ಏಷ್ಯಾ ಖಂಡದಲ್ಲಿ ಮೊದಲೇ ಪ್ರಾರಂಭಿಸಿದ ಜಲವಿದ್ಯುತ್ ಯೋಜನೆ ಯಾವುದಂದ್ರೆ ಶಿವನ ಸಮುದ್ರದ ಕಾವೇರಿ ನದಿಯ ಬಳಿಯಲ್ಲಿ ಸ್ಥಾಪಿಸುವ ಜಲವಿದ್ಯುತ್ ಯೋಜನೆ. ಧರ್ಮಬುದ್ಧಿ ತನ್ನ ಬೆಳಗಿನ ಹೊತ್ತು ಹೇಗೆ ಕಳೆದನು? ದೇವರು, ಗುರುಗಳು, ವೇದಧ್ಯಾನ ನಿರತರಾಗಿ ಪೂಜೆಯನ್ನು ಮಾಡುತ್ತಾ ಕಳೆದನು. ಜಿ ಎಸ್ ಶಿವರುದ್ರಪ್ಪ ಎಚ್ಚರದಲ್ಲೂ ಹೇಗೆ ಬದುಕಬೇಕೆಂದರು? ಮತಗಳೆಲ್ಲವೂ ಪಥಗಳು ಎನ್ನುವ ಹೊಸ ಎಚ್ಚರದಲ್ಲಿ ಬದುಕಬೇಕು. ಈ ಕುಂಬೇರು ಎಲ್ಲೆಲ್ಲಿ ಹಸು ಕಾಣಿದೆ ಅಂದರೆ ಹಸಿರು ಹೇಗೆ ಕಂಡಿದೆ? ಹುಲ್ಲಿನ ಹಸಿರು ಮಕ್ಮಲ್ಲಿನ ಜಮಖಾನೆಯ ಅಂತೆ ಕಾಣಿದೆ. ಬಿಲ್ಲ ಹಬ್ಬವನ್ನು ರಚಿಸಿದ ಕವಿ ಯಾರು? ಮಾಲ್ಕಿಯ ವಾಸುದೇವ ಪ್ರಭು. ಸೊ ಸ್ಟೂಡೆಂಟ್ಸ್, ಮತ್ತೆ ಟೊಪ್ಪಿಗೆ ವಿಷಯದ ಇದೆಲ್ಲ ಬರ್ದಿರ್ತೀರ ನೀವು. ಸೊ ಮಹಿಳೆ ಅರ್ಥನಾಳ ಇದೆಲ್ಲ ಈಸಿ ಕ್ವಶನ್ಸ್ ಇದ್ದಾವೆ, ಡೈರೆಕ್ಟ್ ಕ್ವಶನ್ಸ್ ಇದ್ದಾವೆ, ಯಾವುದೋ ಹತ್ರ ಕಷ್ಟ ಇಲ್ಲ. ಮತ್ತು ನೆಕ್ಸ್ಟ್ ಗ್ರಾಮರಿಗೆ ಬಂದರೆ ಮತ್ತೆ ನಿಮಗೇನಿದೆ ಅಂದರೆ ಇಲ್ಲಿ ಕವಿ ಪರಿಚಯ ಸಾರಾ ಅಬೂಬಕರ್ ಅವ್ರದ್ದು ಮತ್ತು ಕುವೆಂಪು ಅವ್ರದ್ದು ಎರಡು ಈಸಿನೇ ಕೇಳಿದ್ದಾರೆ. ಅಲಂಕಾರ ಛಂದಸ್ಸು ಇಲ್ಲಿ ಯಾರು ಕೊಟ್ಟಿದ್ದಾರೆ ಅಂದರೆ ಉತ್ಪಲಮಾಲಾ ವೃತ್ತ. ಸೊ ಮನೋರಮೆಯ ಹಣೆ ಬಾಲಚಂದ್ರನಂತೆ ಅಂತೆ ಅಂದಿದ್ರೆ ಯಾವ ಅಲಂಕಾರ? ಉಪಮಾ ಅಲಂಕಾರ. ಹೋಲಿಸಿ ವರ್ಣಿಸಲಾಗಿದೆ ಸದೃಶ ಸಂಪತ್ತನ್ನು. ಮನೋರಮೆಯ ಹಣೆ ಬಾಲಚಂದ್ರ, ಉಪಮಾವಾಚಕ ಪದ ಅಂತೆ. ಸಮಾನ ಧರ್ಮ ಆಕರ್ಷಣೆ ಸಮನ್ವಯ. ಇಲ್ಲಿ ಉಪಮೇಯವಾದ ಮನೋರಮೆಯ ಹಣೆಯನ್ನು ಉಪಮಾನದ ಬಾಲಚಂದ್ರನಿಗೆ ಹೋಲಿಸಲಾಗಿದೆ, ಹೋಲಿಸಿ ವರ್ಣಿಸಲಾಗಿದೆ. ಸೊ ಗಾದೆನೂ ಭಾಳ ಈಸಿ ಕೊಟ್ಟಿದ್ದಾರೆ. ಕುಂಬಾರನಿಗೆ ವರ್ಷ ದೊಣ್ಣೆಗೆ ನಿಮಿಷ, ಈಸಿನೇ ಇದೆ. ಗಾದೆ ಮಹತ್ವ ಬರ್ದು ಬರೀತಾರೆ ಗಾದೆ. ಆದಮೇಲೆ ಸಂದರ್ಭ ಸ್ವಾರಸ್ಯ ಗುರುಪದೇಶ ಕೊಟ್ಟಿದ್ದಾರೆ ಒಂದು ಶಿವನಸನ ಉಪದೇಶ ಪಾಠ. ಅವಂತಿ ಸುಕುಮಾರ ಪೆಸರಟ್ಟನಂ ಅಂದರೆ ಇವ್ರು ಬರ್ದಿರೋದು ಯಾರು? ಶಿವಕೋಟಿಚಾರ್ಯರು ಬರ್ದಿರೋದು ವಡ್ಡಾರಾಧನೆ, ಸುಕುಮಾರ ಸ್ವಾಮಿ ಕತೆ.
ಆದಮೇಲೆ ಕೆಳೆದುಕೊಂಡೆನ್ ತೆಗೆದು ಕೊಳ್ಳಂ. ಸೊ ಕರ್ನಾಟಕ ದುರ್ಗಾಸಿಂಹ ಅವ್ರದ್ದು ಕರ್ನಾಟಕ ಪಂಚತಂತ್ರ ವೃಕ್ಷ ಸಾಕ್ಷಿ. ಸೊ ಹರಿಯ ಹಾಗೆ ಹೊಗೆ ದೊರೆದು ಹೋದೆ ಬರೆದು ಹೋದುವುದೇ. ಕುಮಾರವ್ಯಾಸ, ಗದುಗಿನ ನಾರಾಯಣಪ್ಪ. ಕರ್ನಾಟಕ ಭಾರತ ಕಥಾಮಂಜರಿ ಕೌರವೇಂದ್ರ ಕೊಂದೆ ನೀನು. ಎನ್ನು ಲಾಗ್ನನು ಪಾರ್ಥ ಭೀಮರು. ಇಲ್ಲಿ ಪಾರ್ಥ ಭೀಮರು ನೋಡಿದ್ರೆ ಅರ್ಥ ಮಾಡ್ಕೋಬೇಕು ಇದು ಯಾವುದಿದು, ಚಲಮನೆ ಮೆರವಂ ಅಂತ. ಸೊ ರನ್ನ ಕವಿ ಬರ್ತಿರುವ ಸಾಹಸ ಭೀಮ ವಿಜಯಂ ಕೃತಿಯಿಂದ ಆಯ್ದ ಚಲಮನೆ ಮೆರವಂ. ವಿದ್ಯಾಧನಂ ಧನಪು ಮಪ್ಪುದು. ಸೊ ಆದಿಕವಿ ಯಾರು? ಪಂಪರು. ವಿಕ್ರಮಾರ್ಜುನ ವಿಜಯಂ ಕೆಮ್ಮನೆ ಮೀಸೆ ಹೊತ್ತನು. ನೀಲಮೇಘ ಮಂಡಲ ಈಸಿ ಇದೆ, ಹಸು ಇದು ಹಕ್ಕಿ ಇದೆ. ಸೊ ತೆಗೆದು ಉತ್ತರಿಯಂ ಇದು ಲವಾದು, ಲವ ವೀರಲವದು ಸಾರಾಂಶ ಕೇಳಿದ್ದಾರೆ. ಲಕ್ಷ್ಮೀಶ್ ಅವರು ಬರೆದಿರುವ ಜೈಮಿನಿ ಭಾರತ ವೀರಲವ. ಸೊ ಅದು ತನ್ನ ಉತ್ತರಿಂದ ಏನು ಬಾಳೆ ಗಿಡಕ್ಕೆ ಕುದುರೆ ಕಟ್ಟೋದು ಬರೀತಾರೆ. ಲವನ ಧೈರ್ಯ ಶೌರ್ಯ ವೀರತನ ಕಾಣುತ್ತದೆ ಅಂತ. ಎಂಟೋತಕ್ಕೆ ಶಬರಿ ಚಿಂತೆ ಹಿಂಗಿ ಹೋದ ಸಂದರ್ಭ ಈಸಿ ಇದೆ. ಹಲಲ್ಲಿ ದಂಗೆಯ ಪರಿಣಾಮ ದಂಗು ದಂಡೆ ಎರಡು ಹೆಸರು ಮಾಡಿದರೆ ಮುಗೀತಲ್ಲಿ. ಆಮೇಲೆ ಪ್ಯಾಸೇಜ್ ವೇದವಾಗ ಹೋಗಿ ಓದಿ ಆನ್ಸರ್ ಮಾಡೋದು ಮಾಡಿರ್ತೀರ. ಪತ್ರ ಬರೀಬೇಕಂತೆ, ಪತ್ರ ಬರೆದಿರ್ತೀರ. ಆದಮೇಲೆ ನಿಮ್ಮನ್ನು ದಾವಣಗೆರೆ ಸರ್ಕಾರಿ ಪ್ರೌಢಶಾಲೆ ಭಾವಿಸಿಕೊಂಡು ಶಾಲೆಯಲ್ಲಿ ವಾರ್ಷಿಕೋತ್ಸವಕ್ಕೆ ಪತ್ರ ಬರೆದಿರ್ತೀರ ಇನ್ನೊಂದು. ಅದಾದಮೇಲೆ ಇದು ಲಾಸ್ಟಿಗೆ ಯಾವುದಿರೋದು ನಿಮಗೆ ಪ್ರಬಂಧ, ಪ್ರಾಚ್ಯ ಸಂರಕ್ಷಣೆ, ಪ್ರಾಚ್ಯ ಸ್ಮಾರಕಗಳ ಸಂರಕ್ಷಣೆ ಎಲ್ಲ ಈಸಿ ಇದೆ. ಸೊ ಬೇಗ ಕಮೆಂಟ್ ಮಾಡಿ ನಿಮಗೆ 1 ಮಾರ್ಕ್ಸಲ್ಲಿ ಎಷ್ಟು ಸ್ಕೋರ್ ಆಯಿತು ಅಂತ. 1 ಮಾರ್ಕ್ಸ್ ಅಂದರೆ ಟೋಟಲ್ ಅರೌಂಡ್ ಯಾವುದು ಅಂದರೆ ಫಸ್ಟ್ ಮೇನಲ್ಲಿ 6, ಆಮೇಲೆ ನೆಕ್ಸ್ಟ್ ಸೆಕೆಂಡ್ ಮೇನಲ್ಲಿ 4, 10, ಆಮೇಲೆ ಥರ್ಡ್ ಮೇನ್ 17ರಲ್ಲಿ ನಿಮಗೆ ಎಷ್ಟು ಮಾರ್ಕ್ಸ್ ಬಂತು ಅಂತ ನನಗೆ ಬೇಗ ಕಮೆಂಟೆಲ್ಲ ತಿಳಿಸಿ. Okay students, bye.